ಬೇಕೇ ಬೇಕು, ನ್ಯಾಯ ಬೇಕು. ಕಟಾವು ಯಂತ್ರ ಹೆಚ್ಚಿಗೆ ಪಡೆಯೋದನ್ನ ನಿಲ್ಲಬೇಕು, ನಿಲ್ಲಬೇಕು, ನಿಲ್ಲಬೇಕು.
ರಾಗಿ ಬೆಳೆ ಕಟಾವು ಮಾಡುವ ಹಂತದಲ್ಲಿದ್ದು ಕೂಲಿಯಾಳುಗಳ ಸಮಸ್ಯೆ ಮನಗಂಡು ಜಿಲ್ಲಾಧಿಕಾರಿ ಅವರು ಕಟಾವು ಮಾಡುವ ಯಂತ್ರಕ್ಕೆ ಒಂದು ಗಂಟೆಗೆ ಎರಡು ಸಾವಿರದ ಏಳ್ನೂರು ರು ಪಡೆಯುವಂತೆ ಆದೇಶ ಮಾಡಿದ್ದಾರೆ. ಈ ಆದೇಶವನ್ನು ಉಲ್ಲಂಘಿಸಿದರೆ ಕಟಾವು ಯಂತ್ರದ ಮಾಲೀಕರು ಅಥವಾ ಮಧ್ಯವರ್ತಿಗಳ ಮೇಲೆ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಮಧ್ಯವರ್ತಿಗಳು ವಸೂಲಿ ಮಾಡ್ತಾ ಇರೋದು ನಮ್ಮ ರೈತ ಮುಖಂಡರಿಂದ ನಾವು ಮಾಹಿತಿಯನ್ನ ಕಲೆ ಹಾಕಿದ್ದೀವಿ. ತಾವುಗಳು ಇದನ್ನ ಪರಿಶೀಲಿಸಿ ಹೋಬಳಿವಾರು ರಾಜಸ್ವ ನಿರೀಕ್ಷಕರ ಮುಖಾಂತರ ವರದಿಯನ್ನ ತೆಗೆಸ್ ತೆಗೆದುಕೊಂಡು ಕೃಷಿ ಇಲಾಖೆಯ ಅಧಿಕಾರಿಗಳ ಜೊತೆ ಸಮಾಲೋಚನೆ ನಡೆಸಿ ರಾಗಿ ಕಟಾವು ಯಂತ್ರ ಮಾಲೀಕರು ಮತ್ತು ನಿರ್ವಹಣೆ ಮಾಡಿ ಮಾಡುವ ಮಧ್ಯವರ್ತಿಗಳ ವಿರುದ್ಧ ಈ ತಕ್ಷಣದಿಂದ ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕು ಅಂತ ಹೇಳಿ, ರೈತರಿಗೆ ಆಗುವ ಅನ್ಯಾಯವನ್ನ ತಾವು ತಪ್ಪಿಸಬೇಕು ಅಂತ ಹೇಳಿ ಎರಡು ಸಾವಿರದ ಏಳ್ನೂರು ರೂಪಾಯಿ ತಗೋಬೇಕು ಮಾಲೀಕರು ಅಥವಾ ಮಧ್ಯವರ್ತಿಗಳು ಅಂತ ಹೇಳಿ ಹೇಳಿದ್ರು.
ಶಿಡ್ಲಘಟ್ಟ ತಾಲೂಕಿನಲ್ಲಿ ಹಲವು ಕಡೆ ಮನ ಬಂದಂತೆ ಮೂರು ಸಾವಿರದ ಐನೂರರಿಂದ ಐದು ಸಾವಿರದವರೆಗೆ ಮಧ್ಯವರ್ತಿಗಳ ಮೂಲಕ ವಸೂಲಾತಿ ನಡೆಯುತ್ತಿದೆ. ಈ ಬಗ್ಗೆ ತಾವು ಪರಿಶೀಲನೆ ನಡೆಸಬೇಕು. ಹೋಬಳಿವಾರು ರಾಜಸ್ವ ನಿರೀಕ್ಷಕರ ಮೂಲಕ ವರದಿ ತೆಗೆದುಕೊಂಡು ಕೃಷಿ ಇಲಾಖೆ ಅಧಿಕಾರಿಗಳೊಂದಿಗೆ ಸಮಾಲೋಚಿಸಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಿ, ಆ ಮೂಲಕ ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ತಪ್ಪಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಎಸ್ಎಂ ರವಿಪ್ರಕಾಶ್, ಜಿಲ್ಲಾ ಗೌರವಾಧ್ಯಕ್ಷ ಕೋಟೆ ಚನ್ನಗೌಡ, ಜಿಲ್ಲಾ ಉಪಾಧ್ಯಕ್ಷ ಅರುಣ್ ಕುಮಾರ್, ನಾಗರಾಜ್, ಮಾರುತಿ, ಶ್ರೀಧರ್ ಮತ್ತಿತರರು ಹಾಜರಿದ್ದರು. Chhaya Ramesh, C T V news, Sidlaghatta.
ಬೇಕೇ ಬೇಕು, ನ್ಯಾಯ ಬೇಕು. ಕಟಾವು ಯಂತ್ರ ಹೆಚ್ಚಿಗೆ ಪಡೆಯೋದನ್ನ ನಿಲ್ಲಬೇಕು, ನಿಲ್ಲಬೇಕು, ನಿಲ್ಲಬೇಕು.